ಹೇ ಗಾಯ್ಸ್, ಇವತ್ತಿನ ಈ ವ್ಲಾಗ್ನಲ್ಲಿ ತುಂಬ ವಿಷಯಗಳಿದೆ, ಸೊ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಓಕೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
Hi guys, welcome back to my YouTube channel. So ಇವತ್ತಿನ ವಿಶೇಷ ಏನಂದರೆ, ಇವತ್ತು ಫ್ರೈಡೇ, ನನ್ನ ಫ್ಯಾಮಿಲಿಯಲ್ಲಿ ಒಂದು ಫಂಕ್ಷನ್ ಇದೆ. ಸೊ ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಏನೋ ಫುಲ್ ಔಟ್ಫಿಟ್ ಎಲ್ಲ ಮತ್ತೆ ತೋರಿಸ್ತೇನೆ ನಿಮಗೆ ನಾನು. ಹಾಗೆ ಅಲ್ಲಿಂದ ಬಂದು ಮತ್ತು ನನ್ನ ಕಸಿನ್ ಇವತ್ತು ಮೆಹಂದಿ ಇದೆ, mehandi party ಇದೆ. ಸೊ ಮೆಹಂದಿ ನಾಳೆ, ಫಂಕ್ಷನ್ ನಾಳೆ, mehandi party ಇವತ್ತಿದೆ. ಸೊ ಅದಕ್ಕೆ ಅಟೆಂಡ್ ಆಗಬೇಕು. ನೋಡುವ ಇವತ್ತಿನ ದಿನ ಹೇಗೆಲ್ಲ ಹೋಗ್ತದೆ ಅಂತ ನಿಮ್ಮೊಟ್ಟಿಗೆ ಕೂಡ ನಾನು ಶೇರ್ ಮಾಡ್ಕೊಳ್ತೇನೆ. ಓಕೆ, ಬನ್ನಿ ಹೋಗುವ. ಫಸ್ಟ್ ನಮ್ಮ ಮಾಸನ್ನು ನೋಡಿ, ಮಾಸ್ ತೋರಿಸ್ತೇನೆ ನಿಮಗೆ. ಮಾತು ಕುಟ್ಟು ನಂಡೆ ನಂಡೆ ಮಾತು ಕುಟ್ಟು. ಸೊ ನೋಡಿ, ಸೊ ಗೈಸ್, ಹಾಗೆ ನಾವು ಹೋಗ್ತಾ ಇದ್ದೇವೆ. ಅಂದರೆ ಹೊರಡುವಾಗನೇ ಆಯಿತು, 12 ಗಂಟೆ ಆಯಿತು. ಇಲ್ಲಿಂದ ಹೋಗಿ ಏನೋ ಹೋಗಬೇಕು, ಉಜಿರೆಗೆ ಹೋಗಬೇಕು. ಸೊ ಸ್ವಲ್ಪ ದೂರನೇ ಇದೆ. ಮಕ್ಕಳನ್ನೆಲ್ಲ ಹೊರಡಿಸಿ ನಾವು ಹೊರಡುವಾಗ ಟೈಮ್ ಆಯಿತು. ಮತ್ತು ಅಮ್ಮನವರೆಲ್ಲ ಹೊರಡ್ತಾ ಇದ್ದಾರೆ, ನನ್ನ ಮಾವನ ಮನೆಗೆ ಹೊರಡ್ತಾ ಇದ್ದಾರೆ. ಅಲ್ಲಿ ಮೆಹಂದಿ ಫಂಕ್ಷನ್ ಪಾರ್ಟಿ ಇದೆಯಲ್ಲ, ಅದಿರೋದು ನೈಟ್. ನಾವು ನೈಟ್ ಅಲ್ಲಿಗೆ ಹೋಗ್ತೇವೆ, ಇಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು. ಸೊ ಹಾಗೆ ಇನ್ನೂ ಕೂಡ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ family ಕೂಡ ಶೇರ್ ಮಾಡಿ. ಓಕೆ, ಸೊ ಹೋಗುವ ಬನ್ನಿ. ತುಂಬ ಮಾತಾಡಲಿಕ್ಕೆ, ವ್ಲಾಗ್ ಮಾಡಲಿಕ್ಕೆ ಟೈಮ್ ಇಲ್ಲ, ಗೊತ್ತಿರ್ತದೆ ಫಂಕ್ಷನ್ ಇದ್ದವತ್ತು ಕರೆಕ್ಟಾಗಿ ಹೊರಡಿದ್ರೆ ಕೂಡ ಅದು ವೀಡಿಯೋ ಮಾಡಲಿಕ್ಕೆ ನನಗೆ ಪುರ್ಸೊತ್ತೇ ಇಲ್ಲ. ಸೊ ಮೊನ್ನೆಯಿಂದ ವ್ಲಾಗ್ ಮಾಡಲಿಲ್ಲಲ್ಲ ಕನ್ಸಿಸ್ಟೆಂಟಾಗಿ, ಅದಕ್ಕೆ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬ್ಯಾಕ್ ಟು ಬ್ಯಾಕ್ ಇನ್ನು ಮೆಹಂದಿ ಮತ್ತು ಮ್ಯಾರೇಜ್, ರಿಸೆಪ್ಷನ್, ಹೀಗೆ ಬ್ಯಾಕ್ ಟು ಬ್ಯಾಕ್ ವ್ಲಾಗ್ ಬರ್ತದೆ ನಂದು. Stay tune. Okay, ನೋಡಿ ಅಪ್ಪ ಮಕ್ಕಳು ಹೋಗ್ತಾ ಇದ್ದಾರೆ. ಬಿಸಿಲಿಗೆ ನಡಿಲಿಕ್ಕೆ ಆಗ್ತಾಯಿಲ್ಲ, ತುಂಬ ಬಿಸಿಲು, ನಡಿಲಿಕ್ಕೇ ಆಗ್ತಿಲ್ಲ ಬಿಸಿಲಿಗೆ. ಸೊ ಸ್ವಲ್ಪ ಹೋಗಿ ಬಸ್ಸಲ್ಲಿ ಹೋಗುದಂತ ಇವತ್ತು. ಹಾಗೆ ನಡೀತಾ ಹೋಗ್ತಾ ಇದ್ದೇವೆ ಬಸ್ ಸ್ಟ್ಯಾಂಡಿಗೆ. ತುಂಬ ಬಿಸಿಲು, ನಡಿಲಿಕ್ಕೇ ಆಗೋದಿಲ್ಲ.
ಹಾಗೆ ಇವಾಗ ನಾವು ಬೆಳ್ತಂಗಡಿಗೆ ರೀಚ್ ಆದ್ವಿ. ಬೆಳ್ತಂಗಡಿಯಲ್ಲಿ ನನ್ನ ಹಸ್ಬೆಂಡ್ ಅವರು ಅವತ್ತು ಫ್ರೈಡೇ ಆಗಿತ್ತು, ಅದಕ್ಕೆ ನಮಾಜ್ಗೆ ಹೋಗಿದ್ದರು. ನಾನು ಮತ್ತು ಮಕ್ಕಳು ಇಬ್ಬರು ರೆಸ್ಟೋರೆಂಟ್ಗೆ ಹೋಗಿದ್ವಿ, ಏನಾದರೂ ಸ್ವಲ್ಪ ಲೈಟಾಗಿ ಫುಡ್ ತಗೊಳ್ಳುವ ಅಂತ. ಆಲ್ಮೋಸ್ಟ್ 1 ಓ ಕ್ಲಾಕ್ ಆಗಿತ್ತು, ಹಸಿವಾಗಲಿಕ್ಕೆ ಶುರುವಾಗಿತ್ತು. ಬೆಳಿಗ್ಗೆ ಕೂಡ ಲೈಟ್ ಫುಡ್ ತಗೊಂಡಿದ್ವಿ ನಾವು. ಸೊ ಏನಾದ್ರು ತಿನ್ಕೊಳ್ಳುವ ಅಂತ, ಅವರು ಬರುವಷ್ಟರೊಳಗೆ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಬೋದು ಅಂತ ಅದಕ್ಕೆ ರೆಸ್ಟೋರೆಂಟ್ಗೆ ಹೋಗಿದ್ದೇವೆ ಇವಾಗ.
വേണ്ടേ? ಎಂದೇ ಬೇಡ, ಎಂದೇ ಬೇಡ, ಇದು ಬೇಂಡೆ. ಇಲ್ಲ, ಅದು ಇದಕ್ಕಿಡೋಣ ಪ್ಲೇಟ್ ಪೇಮೆಂಟ್. ಇದ ಅಮ್ಮ, ಇದಾಕ ಮೇಲಿಡೋದು.
ಇವಾಗ ಫಂಕ್ಷನ್ಗೆಲ್ಲ ಹೋಗಿ ಬಂದ್ವಿ. ಇದು ಆಲ್ಮೋಸ್ಟ್ ಒಂದು 5 ಓ ಕ್ಲಾಕ್ ಆಗಿತ್ತು. ಇವಾಗ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಇಲ್ಲಿಗೆ ಡ್ರೆಸ್ ತೆಗಿಲಿಕ್ಕೆ ಹೋಗ್ತಾ ಇದ್ದೇವೆ. ಸ್ವಲ್ಪ shopping ಮಾಡಲಿಕ್ಕಿತ್ತು, ಅದಕ್ಕೆ ಲಾಸ್ಟ್ ಮಿನಿಟ್ ಸ್ವಲ್ಪ shopping ಬಾಕಿ ಇತ್ತು. ಸೊ ಹಾಗೆ ಶಾಪಿಂಗ್ಗೆ ಹೋಗ್ತಾ ಇದ್ದೇವೆ. ಇವಾಗ ಮಡಂತ್ಯಾರಿಗೆ ಹೋಗ್ತಾ ಇದ್ದೇನೆ. ಶಾಪ್ಗೆ ರೀಚ್ ಆಗಿ ನನ್ನ ಹಸ್ಬೆಂಡ್ shopping ಮಾಡ್ತಾಯಿದ್ರು, ಅಂದರೆ ಅವ್ರಿಗೆ ಡ್ರೆಸ್ ಎಲ್ಲ ನೋಡ್ತಾಯಿದ್ರು. ನಾನು ಅಷ್ಟರೊಳಗೆ ಸ್ವಲ್ಪ ವ್ಲಾಗ್ ಮಾಡ್ಕೊಳ್ತೇನೆ ಅಂತ ಎಲ್ಲೋಗ್ತದೆ ನಮ್ಮ ವ್ಲಾಗರ್ ಬುದ್ಧಿ ಅಲ್ವಾ, ಸ್ವಲ್ಪ ಎಲ್ಲಾದರೂ ಮಿರರ್ ಕಂಡ್ರೆ ಅಲ್ಲಿ ಮೊಬೈಲ್ ಇಟ್ಕೊಂಡು ನಿಂತ್ಕೊಳ್ತೇನೆ. ಆಮೇಲೆ ಇಲ್ಲಿ ನನ್ನ ಮಗಳಿಗೆ ಸ್ವಲ್ಪ ಡ್ರೆಸ್ ತೆಗಿತಾ ಇದ್ದೇನೆ, ಅಂದರೆ ಅವಳಿಗೆ ಫ್ರಾಕ್ ಬೇಕಿತ್ತು, ಅದಕ್ಕೆ ಫ್ರಾಕ್ ನೋಡ್ತಾ ಇದ್ದೇನೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಮಾತ್ರ. ಸೊ ಅದೆಲ್ಲನೂ shopping ಮಾಡಿಕೊಂಡು ನಾವು ಆಮೇಲೆ ಮನೆಗೆ ಹೋಗ್ತಾ ಇದ್ದೇವೆ. ಸೊ ಫೈನಲಿ ಇವಾಗ ಫಂಕ್ಷನ್ ಮನೆಗೆ ರೀಚ್ ಆದೆ ನಾನು. ರೀಚ್ ಆಗುವಷ್ಟರಲ್ಲಿ ಏನೋ ಫಂಕ್ಷನ್ mehandi party ಆಲ್ಮೋಸ್ಟ್ ಮುಗಿಸಿದ್ರು. ಇನ್ನು ಮೌಲ್ಯದಿತ್ತು ರಾತ್ರಿ, ಅದಕ್ಕೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ತಿದ್ರು. ನನ್ನ ಮುಖ ನೋಡ್ಬೋದು ಎಷ್ಟು ಟ್ಯಾನ್ ಆಗಿದೆ ಅಂದರೆ, ಅಷ್ಟು ಬಿಸಿಲು, ಅಷ್ಟು ಬಿಸಿಲಿಗೆ ತುಂಬ ಸುಸ್ತು ಕೂಡ ಆಗಿತ್ತು ನನಗೆ. ಫುಲ್ ಮುಖ ಎಲ್ಲ ಕಪ್ಪಾಗಿತ್ತು. ಇವತ್ತಿನ ದಿನ ಫುಲ್ ಬ್ಯುಸಿಯಾಗಿ ಹೋಯಿತು. ಆದರೆ ನಾನು ಎಲ್ಲಿ ಕೂಡ ಅಷ್ಟೊಂದು ವ್ಲಾಗ್ ಮಾಡಿರಲಿಲ್ಲ. ಹಾಗೆಯೇ ಹೂ ನೋಡ್ಬೋದು ಕೈಯಲ್ಲಿ, ಇದೆಲ್ಲ ಮೆಹಂದಿ ಪಾರ್ಟಿಗೆ ತರಿಸಿದ್ದು, ನಾನಿರಲಿಲ್ಲಲ್ಲ. ಸೊ ನಾನು ಲಾಸ್ಟ್ ಮಿನಿಟಲ್ಲಿ ಸ್ವಲ್ಪ ಕೈಗೆಲ್ಲ ಕಟ್ಕೊಂಡು ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಳ್ತಾ ಇದ್ದೆ. ಹಾಗೆ ನನ್ನ ಡ್ರೆಸ್ ನೋಡ್ಬೋದು. ನಾನು ಡ್ರೆಸ್ ನಿಮಗೆ ಕರೆಕ್ಟಾಗಿ ತೋರಿಸಲಿಕ್ಕೆ ಆಗಿರಲಿಲ್ಲ, ಬ್ಲ್ಯಾಕ್ ಡ್ರೆಸ್ ಹಾಕಿದ್ದೆ. ಅದೊಂಥರ ಏನೋ ಗೌನ್ ಥರ ಸ್ವಲ್ಪ. ಹಾಗೆ ಏನೋ ನಾವು ತೋರಿಸ್ತಾ ಇದ್ದೆ ನೋಡಿ ಎಷ್ಟು ವೇಸ್ಟ್ ಆಗಿದೆ ಅಂತ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ please like and share, subscribe ಮಾಡ್ಕೊಳ್ಳಿ. Bye guys, see you next video.